ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಗೊತ್ತೇ ಇರುತ್ತೆ. ಅದೇನಂದ್ರೆ ನಿಮ್ಮೂರಿನ ಗೌರ್ಮೆಂಟ್ ಆಫೀಸ್ಗಳಿಗೆ ಹೋದಾಗ ಅಲ್ಲಿರೋ ಅಧಿಕಾರಿಗಳು, ನೌಕರರು ಟೈಮ್ ಸರಿಯಾಗಿ ಆಫೀಸ್ಗೆ ಬಂದಿರೋದೇ ಇಲ್ಲ. ಒಂದು ವೇಳೆ ಬಂದಿದ್ರು ಅಂತ ಇಟ್ಕೊಂಡ್ರೂ ಅವರ ಸೀಟ್ನಲ್ಲಿ ಅವರು ಇರೋದೇ ಇಲ್ಲ. ಇಂತಹ ನಾನಾ ಅನುಭವಗಳು ನಿಮ್ಗಾಗ್ಲೇ ಆಗಿರುತ್ತೆ. ಎಷ್ಟೋ ಸಾರಿ ಕಾದು ಕಾದು ವಾಪಸ್ ಬಂದಿರತಕ್ಕಂಥ ಸನ್ನಿವೇಶಗಳು ಸಹ ಇದ್ದಾವೆ. ಇನ್ನು ಕೆಲಸ ಆಗೋ ಮಾತು ಬೇರೆನೇ ಬಿಡಿ. ಆದರೆ ಇನ್ ಟೈಮ್ಗೆ ಆಫೀಸ್ಗೆ ಬರಬೇಕು ಅಂತ ಸರ್ಕಾರ ಎಷ್ಟೇ ಕಟ್ಟುನಿಟ್ಟಿನ ಆದೇಶ ಮಾಡಿದ್ರೂ ಸಹ ಅಧಿಕಾರಿಗಳು, ನೌಕರರು, ಸಿಬ್ಬಂದಿಗಳು ಇನ್ನೂ ಸರಿಯಾಗಿ ಸಮಯ ಪಾಲನೆಯನ್ನ ಮಾಡ್ತಾನೇ ಇಲ್ಲ. ಇದಕ್ಕೆಲ್ಲ ಬ್ರೇಕ್ ಹಾಕಬೇಕು ಅಂತಾನೆ ಮತ್ತು ಆಫೀಸರ್ಸ್ಗಳನ್ನು, ಎಂಪ್ಲಾಯೀಸ್ಗಳನ್ನು ಇನ್ ಟೈಮ್ಗೆ ಬರೋ ಹಾಗೆ ನೋಡ್ಕೋಬೇಕು ಅಂತ ಸರ್ಕಾರ ಒಂದು ಸಿಸ್ಟಮ್ನ ಜಾರಿ ಮಾಡ್ತು. ಅದರ ಹೆಸರು ಕರ್ತವ್ಯ ಅಂತ. ಎಸ್, ಕರ್ತವ್ಯ. ಅದಕ್ಕೊಂದು ಅಪ್ಲಿಕೇಶನ್ ಕೂಡ ರೆಡಿ ಮಾಡ್ತು. ಅದರ ಹೆಸರನ್ನ K double A M S ಅಂತ ಇಡ್ತು, ಕಾಮ್ಸ್ ಅಂತ. ಅಂದರೆ Karnataka advance attendance management system ಅಂತ. ಅಂದಹಾಗೆ ಇದೊಂದು ಎ ಐ ಬೇಸ್ಡ್ ಆಗಿರುವಂಥ ಸಿಸ್ಟಮ್ ಅನ್ನೋದು ವಿಶೇಷ. ಈ ಆ್ಯಪನ್ನು ಎಲ್ಲ ಗೌರ್ಮೆಂಟ್ ಎಂಪ್ಲಾಯೀಸ್ ಡೌನ್ಲೋಡ್ ಮಾಡ್ಕೋಬೇಕು. ಹಾಗೆಯೇ ಈ ಸಿಸ್ಟಮನ್ನು ಸರ್ಕಾರದ ಎಲ್ಲ ಇಲಾಖೆಗಳು ನೋಂದಣಿ ಮಾಡ್ಕೋಬೇಕು ಅನ್ನೋ ಆದೇಶನೂ ಸಹ ಮಾಡಿತ್ತು. ಆದರೆ ಇಲ್ಲಿವರೆಗೂ ಕರ್ನಾಟಕದಲ್ಲಿರೋ ಸರ್ಕಾರಿ ಇಲಾಖೆಗಳ ಪೈಕಿ ಕೇವಲ ಹತ್ತೊಂಬತ್ತು ಇಲಾಖೆಗಳು ಮಾತ್ರ ರಿಜಿಸ್ಟರ್ ಮಾಡ್ಕೊಂಡಿದ್ದಾವೆ ಅಂದರೆ ನಂಬ್ತೀರಾ? ಇನ್ನುಳಿದ ಇಲಾಖೆಗಳು ಇದುವರೆಗೂ ಒಪ್ಪಿಗೆನೇ ಕೊಟ್ಟಿಲ್ವಂತೆ. ಇದರ ಬಗ್ಗೆ ಇತ್ತೀಚೆಗಷ್ಟೇ ಅಂದರೆ ಸೆಪ್ಟೆಂಬರ್ ಹತ್ತನೇ ತಾರೀಕರಂದು ಮುಖ್ಯ ಕಾರ್ಯದರ್ಶಿಯಾದಂಥ ಡಾಕ್ಟರ್ ಶಾಲಿನಿ ರಜನೀಶ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲೂ ಕೂಡ ಇದೇ ವಿಚಾರ ಚರ್ಚೆ ಆಯಿತು. ಅಲ್ಲಿಯೂ ಕೂಡ ಸ್ಪಷ್ಟವಾಯಿತು, ಕೇವಲ ಹತ್ತೊಂಬತ್ತು ಇಲಾಖೆಗಳು ಮಾತ್ರ ಇದುವರೆಗೂ ಕೆ ಡಬಲ್ ಎ ಎಂ ಎಸ್ಗೆ ಸೇರ್ಪಡೆಗೊಂಡಿವೆ ಅಂತ. ಹಾಗಾದರೆ ಇನ್ನೂ ಹಲವು ಇಲಾಖೆಗಳು ಇದುವರೆಗೂ ಕರ್ನಾಟಕ ಅಡ್ವಾನ್ಸ್ ಅಟೆಂಡೆನ್ಸ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ಗೆ ರಿಜಿಸ್ಟರ್ ಆಗದೇ ಇರೋದಕ್ಕೆ ಕಾರಣ ಆದರೂ ಏನು? ಒಂದು ವೇಳೆ ಈ ಸಿಸ್ಟಮ್ಗೆ ರಿಜಿಸ್ಟರ್ ಮಾಡಿಕೊಂಡ್ರೆ ಎಲ್ಲಿ ತಮ್ಮ ಕಳ್ಳಾಟ ಬಯಲಾಗುತ್ತೆ ಅಂತ ಹಿಂದೇಟಾಕಿರಬೇಕು. ಈ ವಿಚಾರವಾಗಿ ಸರ್ಕಾರ ಈಗಾಗಲೇ ಡೆಮೋವನ್ನು ಕೊಟ್ಟಿದ್ದಾರೆ. ಎಲ್ಲ ಸರ್ಕಾರಿ ನೌಕರರುಗಳಿಗೂ ಈ ಅಪ್ಲಿಕೇಶನ್ನ ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು, ಹೇಗೆ ಲಾಗಿನ್ ಆಗಬೇಕು, ಹೇಗೆ ಇದನ್ನು ಯೂಸ್ ಮಾಡಬೇಕು, ತಮ್ಮ ಅಟೆಂಡೆನ್ಸನ್ನು ದಿನನಿತ್ಯ ಹೇಗೆ ನೋಂದಣಿ ಮಾಡಬೇಕು ಅನ್ನೋ ಎಲ್ಲ ಟ್ರೈನಿಂಗನ್ನು ಈಗಾಗಲೇ ನೀಡಿದ್ದಾರೆ. ಇದಾಗಿಯೂ ಸಹ ಎಷ್ಟೋ ಜನ ಇನ್ನೂ ಇದನ್ನು ರಿಜಿಸ್ಟರ್ ಮಾಡಿಕೊಂಡಿಲ್ಲ ಅಂದರೆ ಇದೊಂದು ವಿಪರ್ಯಾಸವೇ ಸರಿ. The file ಈ ಸಿಸ್ಟಮ್ನ ಚೆಕ್ ಮಾಡಿ ಡೇಟಾ ಪ್ರಕಾರ ಎಷ್ಟು ಅಧಿಕಾರಿಗಳು ರಿಜಿಸ್ಟರ್ ಮಾಡಿಕೊಂಡಿದ್ದಾರೆ ಮತ್ತು ಅದರಲ್ಲಿ ಎಷ್ಟು ಮಂದಿ ಸಮಯಕ್ಕೆ ಸರಿಯಾಗಿ ಬಂದಿದ್ದಾರೆ ಅನ್ನೋ ನಿಖರ ಮಾಹಿತಿಯನ್ನು ಈಗ ನಾವು ನಿಮಗೆ ತೋರಿಸ್ತೀವಿ. ಗೂಗಲ್ಗೆ ಹೋಗಿ Karnataka dot attendance dot G O V dot in ಅಂತ ಹೊಡೆದ್ರೆ Karnataka advance attendance management system open ಆಗುತ್ತೆ. ಇದು ಕರ್ನಾಟಕ ಸರ್ಕಾರದ ಅಫಿಷಿಯಲ್ ಹಾಜರಾತಿ ನಿಯಂತ್ರಣ ವೆಬ್ಸೈಟ್.
ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ಕರ್ನಾಟಕದಲ್ಲಿ ಸರ್ಕಾರಿ ನೌಕರರ ಸಂಖ್ಯೆ ಐದು ಲಕ್ಷಕ್ಕಿಂತಲೂ ಹೆಚ್ಚಿದೆ. ಅದರಲ್ಲಿ ರಿಜಿಸ್ಟರ್ಡ್ ಆಗಿರೋ ಎಂಪ್ಲಾಯೀಸ್ಗಳ ಸಂಖ್ಯೆ ಕೇವಲ ಮೂರು ಲಕ್ಷದ ಐವತ್ತೊಂದು ಸಾವಿರದ ಒಂಬೈನೂರ ಏಳು ಮಾತ್ರ. ಅದರಲ್ಲೂ ಇವತ್ತು ಹಾಜರಾಗಿರೋರ ಸಂಖ್ಯೆ ನಲವತ್ನಾಲ್ಕು ಸಾವಿರದ ಎಪ್ಪತ್ತೊಂಬತ್ತು ಮಾತ್ರ. ಆ್ಯಂಡ್ ಯಾರ್ಯಾರು ಯಾವ್ಯಾವ ಟೈಮಿಗೆ ಬಂದಿದ್ದಾರೆ ಅಂತ ನೋಡೋದಾದ್ರೆ, ಇವತ್ತು ಯಾರ್ಯಾರು ಯಾವ್ಯಾವ ಟೈಮಿಗೆ ಬಂದಿದ್ದಾರೆ ಅಂತ ನೋಡೋದಾದ್ರೆ, ಒಂಬತ್ತು ಗಂಟೆಗೂ ಮುಂಚೆ, ಅಂದರೆ ಬೆಳಗಿನ ಜಾವ ಒಂಬತ್ತು ಗಂಟೆಗೂ ಮುಂಚೆ ಶೇಕಡ ಮೂವತ್ತು ಪಾಯಿಂಟ್ ಮೂರರಷ್ಟು, ಒಂಬತ್ತು ಗಂಟೆಯಿಂದ ಒಂಬತ್ತುವರೆ ಸಮಯದಲ್ಲಿ ಹತ್ತೊಂಬತ್ತು ಪಾಯಿಂಟ್ ಎರಡರಷ್ಟು, ಒಂಬತ್ತುವರೆಯಿಂದ ಹತ್ತು ಗಂಟೆ ಸಮಯದಲ್ಲಿ ಹದಿನೆಂಟು ಪಾಯಿಂಟ್ ಎರಡರಷ್ಟು, ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಸಮಯದಲ್ಲಿ ಶೇಕಡ ಇಪ್ಪತ್ತು ಪಾಯಿಂಟ್ ಎರಡರಷ್ಟು ಮತ್ತು ಹನ್ನೊಂದು ಗಂಟೆ ಆದ ನಂತರ ಹನ್ನೆರಡು ಪಾಯಿಂಟ್ ಒಂದರಷ್ಟು ಸರ್ಕಾರಿ ನೌಕರರು ಕೆಲಸಕ್ಕೆ ಹಾಜರಾಗಿದ್ದಾರೆ. ಈ ಅಫಿಷಿಯಲ್ ವೆಬ್ಸೈಟ್ನ ಮಾಹಿತಿಯಿಂದ ನಮಗೆ ಗೊತ್ತಾಗುತ್ತೆ ಯಾವ್ಯಾವ ನೌಕರರು ಯಾವ್ಯಾವ ಸಮಯಕ್ಕೆ ಇವತ್ತು ಅಟೆಂಡ್ ಆಗಿದ್ದಾರೆ ಮತ್ತು ಎಷ್ಟು ಜನ ರಿಜಿಸ್ಟರ್ ಆಗಿದ್ದಾರೆ, ಇನ್ನೂ ರಿಜಿಸ್ಟರೇ ಆಗದೇ ಇರುವಂತಹ ಸಂಖ್ಯೆಗಳು ಎಷ್ಟು ಅನ್ನುವಂತಹ ನಿಖರ ಮಾಹಿತಿ ಈ ವೆಬ್ಸೈಟ್ನಿಂದ ನಮಗೆ ತಿಳಿಯುತ್ತೆ. ಸರ್ಕಾರ ಏನೆಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದೆ, ಪಾರದರ್ಶಕವಾದಂಥ ಆಡಳಿತವನ್ನು ಕರ್ನಾಟಕದಲ್ಲಿ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಈ ರೀತಿಯಾದಂಥ ಮೆಕ್ಯಾನಿಸಮ್ಸ್ಗಳನ್ನು ಕರ್ನಾಟಕದಲ್ಲಿ ಇಂಪ್ಲಿಮೆಂಟ್ ಮಾಡಿದರೂ ಸಹ ಸರ್ಕಾರಿ ನೌಕರರು ಇದನ್ನು ಇಂಪ್ಲಿಮೆಂಟ್ ಮಾಡ್ಕೊಳ್ಳೋಕ್ಕೆ, ಅಂದರೆ ಇದನ್ನು ರೂಢಿಸ್ಕೊಳ್ಳೋಕ್ಕೆ ಹಿಂದೇಟಾಗ್ತಿರೋದ್ರಲ್ಲಿ ಸಂಶಯನೇ ಇಲ್ಲ. ಒಂದು ವೇಳೆ ಎಲ್ಲ ಸರ್ಕಾರಿ ನೌಕರರು ಇದನ್ನು ಸರಿಯಾಗಿ ಬಳಕೆ ಮಾಡಿದ್ದಲ್ಲಿ, ಸರಿಯಾಗಿ ತಮ್ಮ ಹಾಜರಾತಿಯನ್ನು ದಿನನಿತ್ಯವೂ ಇದರಲ್ಲಿ ನೋಂದಾಯಿಸಿದ್ದಲ್ಲಿ ಜನರ ಸಂಕಷ್ಟಗಳು ಸಕಾಲದಲ್ಲಿ ಬಗೆಹರಿಯುವಂತಹ ಚಾನ್ಸಸ್ಗಳು ಜಾಸ್ತಿ ಆಗ್ತವೆ ಅನ್ನೋದರಲ್ಲಿ ನಮಗೆ ಸಂಶಯನೇ ಇಲ್ಲ. ನಿಜಕ್ಕೂ ಇಂಥದ್ದೊಂದು ಸಿಸ್ಟಮ್ ಬೇಕು. ಇಲ್ಲ ಅಂದರೆ ಅಧಿಕಾರಿಗಳು, ನೌಕರರು, ಸಿಬ್ಬಂದಿಗಳು ತಮಗೆ ಬೇಕಾದ ಟೈಮ್ಗೆ ಬರೋದು, ಹೇಳ್ದೆ ಕೇಳದೆ ಹೋಗೋದು, ಇಂತಹ ಕಳ್ಳಾಟಗಳನ್ನು ತಡೀಬೇಕು ಅಂದರೆ ಇಂತಹದ್ದೊಂದು ಹಾಜರಾತಿ ನಿಯಂತ್ರಣ ವ್ಯವಸ್ಥೆ ಕಡ್ಡಾಯವಾಗಿ ಜಾರಿಯಾಗಬೇಕು. ಆಗಷ್ಟೇ ಸರ್ಕಾರಿ ಕಚೇರಿಗಳು ಜನಸ್ನೇಹಿ ಆಗಿರೋದಕ್ಕೆ ಸಾಧ್ಯ. ಏನಂತೀರಿ?
ಇವತ್ತು ನಾನು ನಿಮ್ಮಲ್ಲಿ ಒಂದು ಮನವಿ ಮಾಡ್ತಾ ಇದ್ದೀನಿ. The file ಕಳೆದ ಮೂರು ವರ್ಷಗಳಿಂದ ಯಾರ ಮುಲಾಜಿಗೂ ಒಳಗಾಗದೆ ನಿಷ್ಪಕ್ಷಪಾತವಾಗಿ ತನಿಖಾ ವರದಿಗಳನ್ನ ನಿಮ್ಮ ಮುಂದೆ ಇಡ್ತಾ ಇದೆ. ಕೋವಿಡ್ ಹಗರಣ ಆಗಿರ್ಬೋದು, ಶಿಕ್ಷಕರ ನೇಮಕಾತಿಯಲ್ಲಿನ ಅಕ್ರಮವಾಗಿರ್ಬೋದು, ಸರ್ಕಾರದ ಹಲವಾರು ಭ್ರಷ್ಟಾಚಾರಗಳನ್ನ ದಾಖಲೆ ಸಮೇತ ಬಯಲು ಮಾಡ್ತಾ ಇದೆ. ನಮ್ಮ ಈ ವರದಿಗಳನ್ನ ಆಧರಿಸಿ ತನಿಖಾ ಆಯೋಗಗಳು ರಚನೆ ಆಗಿದೆ. ನಮ್ಮ ಸಂಸ್ಥೆ ಹೀಗೆ ನಿರಂತರವಾಗಿ ನಿರ್ಭೀತಿಯಿಂದ ಸ್ವತಂತ್ರವಾಗಿ ಮುಂದುವರಿಯೋದಕ್ಕೆ ನಿಮ್ಮ ಸಹಾಯ ಅತ್ಯಗತ್ಯ. ಹಾಗಾಗಿ ನನ್ನ ಮನವಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿರುವಂತಹ ಲಿಂಕ್ ಬಳಸಿ ಅಥವಾ ಈ ವಿಡಿಯೋದಲ್ಲಿ ಕ್ಯೂ ಆರ್ ಕೋಡ್ ನ ಸ್ಕ್ಯಾನ್ ಮಾಡಿ ನಿಮ್ಮ ಕೈಲಾದಷ್ಟು ಹಣ ಡೊನೇಟ್ ಮಾಡಿ. ಈ ಮೂಲಕ ಸ್ವತಂತ್ರ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.